ಮುರುಗೇಶ್ ನಿರಾಣಿಯವರು ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು, ನಮ್ಮ ಕರ್ನಾಟಕದಲ್ಲಿ ಒಳ್ಳೆಯ ಉದ್ಯಮದಾರರು. ನಾನು ಅನೇಕ ವರ್ಷಗಳಿಂದ ಮುರುಗೇಶ್ ನಿರಾಣಿಯವ್ರನ್ನ ರಾಜಕಾರಣದಲ್ಲಿ ನೋಡಿದ್ದೀನಿ, ಉದ್ಯಮ ರಂಗದಲ್ಲಿ ಕೂಡ ಯಾವ ರೀತಿ ಬೆಳೆದಿದ್ದಾರೆ ಅನ್ನೋಂಥ ವಿಚಾರವನ್ನು ಕೂಡ ನೋಡ್ಕೊತ ಬಂದಿದ್ದೀನಿ. ಹಂಗಾಗಿ ರಾಜಕಾರಣ ಮತ್ತು ವ್ಯಾಪಾರ ಉದ್ಯಮೆ ಮಾಡೋದು ತುಂಬ ಕಷ್ಟ. ಇಂಥ ಕಷ್ಟದ ದಿನಗಳಲ್ಲಿ ಕೂಡ ಒಂದು ಸಣ್ಣ ಮಟ್ಟದಿಂದ ಪ್ರಾರಂಭ ಮಾಡಿದಂಥ ಉದ್ಯಮಿ ಒಂದು ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ, ಬೇರೆ ಬೇರೆ ಉದ್ಯಮಗಳು ಕೂಡ ಅವ್ರ ಕೈ ಹಾಕಿದ್ದೆಲ್ಲ ಕೂಡ ಬಂಗಾರ ಆಗಿದ್ದಾವೆ. ಅಂದರೆ ಯಾಕೆ ಬಂಗಾರ ಆಗಿದ್ದಾವೆ ಅಂದರೆ, ಒಳ್ಳೆ ಮನಸ್ಸಿನಿಂದ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದರೆ ಅದೆಲ್ಲ ಕೂಡ ಸಕ್ಸಸ್ ಆಗ್ತಕ್ಕೆ ಆಗುತ್ತೆ ಅನ್ನೋಕ್ಕೆ ನಮ್ಮ ಮುರುಗೇಶ್ ನಿರಾಣಿಯವರೇ ಒಂದು ನಿದರ್ಶನ. ಹಂಗಾಗಿ ರಾಜಕೀಯ ರಂಗದಲ್ಲಿ ಕೂಡ ಸಮಾನವಾಗಿ ರಾಜಕೀಯದಲ್ಲಿ ಅನೇಕ ಬಾರಿ ಶಾಸಕರಾಗಿ, ಅನೇಕ ಬಾರಿ ಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಳ್ಳೆಯ ಹೆಸರನ್ನು ಕೂಡ ಮಾಡಿದ್ದಾರೆ. ಹಂಗಾಗಿ ನಾನು ಕೆಲವೊಂದು ರಾಜಕಾರಣಿಗಳಲ್ಲಿ ವ್ಯಾಪಾರ ಮತ್ತು ರಾಜಕಾರಣ ಮಾಡುವಂಥವ್ರನ್ನ ಸ್ವಲ್ಪ ಮಂದಿ ಸ್ವಲ್ಪ ಮಂದಿ ನೋಡೀನಿ. ಅದರಲ್ಲಿ ಮುರುಗೇಶ್ ನಿರಾಣಿಯವರು ಕೂಡ ಒಬ್ಬರು ಆಗಿದ್ದಾರೆ. ಹಾಗಾಗಿ ಭಾಳ ಸರಳವಾದಂಥ ವ್ಯಕ್ತಿ. ಎಷ್ಟೇ ಶ್ರೀಮಂತಿಕೆ ಬಂದಿದ್ರು ಕೂಡ ಅವ್ರಿಗೆ ಹಾಮಿಲ್ಲ. ಅವರು ಯಾವುದೇ ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿದ್ರೆ ಕೂಡ ಬಡವರಿಗೆ ಗೌರವ ಕೊಡ್ತಾರೆ, ರೈತರಿಗೆ ಗೌರವ ಕೊಡ್ತಾರೆ, ಎಲ್ಲರೂ ಕೂಡ ಗೌರವವನ್ನು ಕೊಡೋದ್ರ ಮೂಲಕ ಅವರು ಒಂದು ದೊಡ್ಡ ಸ್ಥಾನಕ್ಕೂ ಕೂಡ ಬೆಳ್ಕೊಂಡಿದ್ದಾರೆ. ಹಂಗಾಗಿ ಭಗವಂತ ಇವತ್ತು ಎಲ್ಲವನ್ನೂ ಕೊಟ್ಟಾನ. ಭಗವಂತ ಅವ್ರಿಗೆ ಏನು ಕೇಳಿದರೆ ಅದೆಲ್ಲ ಕೂಡ ಇಲ್ಲ ಇಲ್ಲ ಅನ್ಲಾರ್ದಂತೆ ಭಗವಂತ ಅವ್ರಿಗೆ ವ್ಯಾಪಾರ ರಂಗದಲ್ಲಿ ಕೂಡ ಉನ್ನತ ಉತ್ತುಂಗಕ್ಕೆ ಏರೋಂಥ ಕೆಲಸ ಆಗಿದೆ. ರಾಜಕೀಯ ರಂಗದಲ್ಲಿ ಕೂಡ ಉತ್ತುಂಗಕ್ಕೆ ಏರಿ ಕೆಲವೊಂದು ಸಂದರ್ಭದಲ್ಲಿ ಬೇರೆ ತ್ರಾಸಾಗಿ ಕೆಲವೊಂದು ಸಾರಿ ಹೆಚ್ಚು ಏರು ಏರುಪೇರು ಆಗಿರ್ಬೋದು. ಆದರೆ ಭಗವಂತ ನನಗೆ ಗೊತ್ತಿರೋಂಥ ಪ್ರಕಾರ ಎಲ್ಲವನ್ನೂ ಕೂಡ ಕೊಡೋಂಥ ಕೆಲಸ ಮಾಡಿದಾನೆ. ಹಂಗಾಗಿ ಅವರು ಅರವತ್ತು ವರ್ಷನೇ ಅರವತ್ತು ವರ್ಷದ ಹುಟ್ಟಿದಬ್ಬ ಆಚರಣೆಯನ್ನು ಮಾಡ್ಕೊತ ಇದ್ದಾರೆ. ಅದ್ರ ಜೊತೆಲಿ ಅಲ್ಲಿ ಕೃಷ್ಣಾ ನದಿಗೆ ಆರತಿಯ ಪೂಜೆಯನ್ನು ಸಲ್ಲಿಸೋಂಥ ಕಾರ್ಯಕ್ರಮ ಕೂಡ ಮಾಡ್ತಾಯಿದ್ದಾರೆ. ಜೊತೆಲಿ ಅಡ್ಡಪಲ್ಲಕ್ಕಿ ಉತ್ಸವವನ್ನು ಕೂಡ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಇವೆಲ್ಲ ನೋಡಿದಂಥ ಟೈಮಲ್ಲಿ ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷ ಆಗ್ತಿದೆ. ಮುರುಗೇಶ್ ನಿರಾಣಿಯವರು ಒಂದು ಉದ್ಯಮಿ ರಂಗದಲ್ಲಿ ಬಹುಶಃ ಇನ್ನು ಮುಂಬರುವಂಥ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಒಂದು ದೊಡ್ಡ ಸ್ಥಾನ, ಅಂದರೆ ನಾನು ಎಷ್ಟನೇ ಸ್ಥಾನ ಅಂತ ಹೇಳಕ್ಕೆ ಬರಲ್ಲ, ಒಂದು ದೊಡ್ಡ ಸ್ಥಾನಕ್ಕೆ ಬರ್ತಾರೆ. ರಾಜಕಾರಣದಲ್ಲಿ ಕೂಡ ಇವತ್ತು ಪುನಃ ಅವರಿಗೆ ಎಲ್ಲ ರೀತಿಯಲ್ಲಿ ಕೂಡ ಭಗವಂತ ಜನರು ಅವರಿಗೆ ಆಶೀರ್ವಾದವನ್ನು ಮಾಡೋಂಥ ಕೆಲಸ ಮಾಡ್ತಾರೆ. ಅವರೇನು ಅರವತ್ತು ವರ್ಷನೇ ಅರವತ್ತು ವರ್ಷದ ಹುಟ್ಟಿದಬ್ಬ ಆಚರಣೆಯನ್ನು ಏನು ಹದಿನಾರನೇ ತಾರೀಕಿಗೆ ಏನು ಆಚರಣೆಯನ್ನು ಮಾಡ್ಕೊತ ಇದ್ದರು, ಆ ಹದಿನಾರನೇ ತಾರೀಕಿಗೆ ಆ ಕೃಷ್ಣಾಷ್ಟಮಿಯ ದಿನಾಚ ದಿನಾಚರಣೆ ಜೊತೆಲಿ ಮುರುಗೇಶ್ ನಿರಾಣಿಯವರು ಹುಟ್ಟಿದಬ್ಬ ಆಚರಣೆ ಭಗವಂತ ಕೋಇನ್ಸಿಡೆಂಟಲ್ಲಿ ಎರಡು ಕೂಡ ಕೂಡಿ ಬರ್ತಾ ಇದ್ದಾವೆ. ಹಂಗಾಗಿ ಭಗವಂತ ಅವ್ರಿಗೆ ಆಯುಷ್ಯು ಆರೋಗ್ಯ ಎಲ್ಲವನ್ನೂ ಕೊಟ್ಟು ಭಗವಂತ ಅವ್ರು ಕಾಪಾಡಲಿ. ಅವ್ರಿಗೆ ಇದು ಕೇವಲ ಅರವತ್ತು ವರ್ಷದ ಹುಟ್ಟಿದಬ್ಬ ಆಚರಣೆ ಅನ್ನೋದಲ್ಲ, ಅವರು ನೂರು ವರ್ಷಗಳ ಕಾಲ ಇಂಥ ಹುಟ್ಟಿದಬ್ಬ ಅನ್ನೋ ಆಚರಣೆಯನ್ನು ಮಾಡಿಕೊಳ್ಳಿ. ಅವ್ರಿಗೆ ಆಯುಷ್ಯು ಆರೋಗ್ಯ ಭಗವಂತ ರಾಜಕಾರಣದಲ್ಲಿ ಉನ್ನತ ಸ್ಥಾನ ಉನ್ನತ ಹುದ್ದೆ ಎಲ್ಲವನ್ನು ಕೊಟ್ಟು ಅವ್ರನ್ನ ಮತ್ತು ಅವ್ರ ಕುಟುಂಬನ ಕಾಪಾಡಿಕೊಳ್ಳಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.